ದಿಗಂಬರೇಶ್ವರ ಮಠದ ಶ್ರೀ ಕಲ್ಲಿನಾಥ ಶ್ರೀಗಳಿಂದ ಸಂಜೆವಾಣಿ ದೀಪಾವಳಿ ವಿಶೇಷಾಂಕ ಎರಡು ಸಾವಿರದ ಇಪ್ಪತ್ತೈದು ಬಿಡುಗಡೆ. ಕನ್ನಡ ಸಾಹಿತ್ಯ, ಸಂಸ್ಕೃತಿ, ಐತಿಹಾಸಿಕ ಸ್ಥಳಗಳು, ಸಾಧಕರ ಸಾಧನೆ, ಕಥೆ, ಕವನ, ಚುಟುಕು ಸೇರಿದಂತೆ ಹಲವರು ವಿಭಿನ್ನವಾಗಿ ತನ್ನೊಳಗೆ ವಿವಿಧತೆಯಲ್ಲಿ ಏಕತೆ ಎಂಬಂತೆ ಹತ್ತು ಹಲವು ವಿಷಯನೊಳಗೊಂಡಿರುವ ಬೆಳಕಿನ ಹಬ್ಬಕ್ಕೆ ಪಸರಿಸುತ್ತಿರುವ ಸಂಜೆವಾಣಿ ಪತ್ರಿಕೆಯ ದೀಪಾವಳಿಯ ವಿಶೇಷ ಸಂಚಿಕೆ ಎರಡು ಸಾವಿರದ ಇಪ್ಪತ್ತೈದರ ಬಿಡುಗಡೆಯನ್ನು ಕೋಲ್ಹಾರ ಪಟ್ಟಣದ ದಿಗಂಬರೇಶ್ವರ ಮಠದ ಶ್ರೀ ಕಲ್ಲಿನಾಥ ದೇವರು ಬಿಡುಗಡೆಗೊಳಿಸಿ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಶುಭ ಹಾರೈಸಿದರು.
ಪ್ರತಿಯೊಬ್ಬರಿಗೂ ನಾಡ ಹಬ್ಬ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ಇದ್ದಿದ್ದ ಹಾಗೇನೆ ಹೇಳ್ತಕ್ಕಂತಹ ವಾಣಿ ಎಂದೇ ಹಾಗೂ ವಿಶೇಷವಾಗಿರ್ತಕ್ಕಂಥ ಎಲ್ಲ ಪತ್ರಿಕೆಗಳು ಕೂಡ ಬೆಳಗ್ಗೆ ಬಂದರೆ ಸಂಜೆ ವಾಣಿ ಅಂಥೇಳಿ ತನ್ನದೇ ಆದ ಹೆಸರಿನಿಂದ ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ಪ್ರಾರಂಭ ಆಗಿರ್ತಕ್ಕಂಥ ಈ ಸಂಜೆ ವಾಣಿ ಇವತ್ತಿಗೂ ಕೂಡ ಯಾವುದೇ ಹೊರೆ ಇರಲಾರ್ದೇ ಪ್ರತಿಯೊಬ್ಬರಿಗೂ ಕೂಡ ನಿಖರವಾಗಿರ್ತಕ್ಕಂಥ ಮಾಹಿತಿಗಳನ್ನು ಮತ್ತು ಸಮಾಜದಲ್ಲಿ ಇರ್ತಕ್ಕಂತಹ ದುಷ್ಟ ಶಕ್ತಿಗಳನ್ನು ತೊಡೆದು ಹಾಕಲಿಕ್ಕೆ ತನ್ನದೇ ಆದ ನಿಖರವಾಗಿರ್ತಕ್ಕಂತಹ ಶಬ್ದಗಳಿಂದ ಮತ್ತು ಕಟ್ಟಕಡೆ ಜನರಿಗೆ ಅನ್ಯಾಯ ಆದಾಗ ಅವುಗಳನ್ನು ಕೂಗನ್ನು ಪ್ರತಿಯೊಬ್ಬರಿಗೂ ನ್ಯಾಯ ಒದಗಿಸ್ತಕ್ಕಂಥ ಕಾರ್ಯವನ್ನು ಯಾವುದಾದ್ರೂ ಒಂದು ಪತ್ರಿಕೆ ಇದ್ದರೆ ಅದು ಸಂಜೆವಾಣಿ ಅಂತಕ್ಕಂಥ ಅಭಿಮಾನದ ಮಾತನ್ನು ಈ ಸಂದರ್ಭದೊಳಗೆ ಹೇಳ್ತಾ, ನಮ್ಮೂರಿನ ವರದಿಗಾರರಾಗಿರ್ತಕ್ಕಂಥ ಕುಂಬಾರವರು ಪ್ರತಿಯೊಬ್ಬರನ್ನು ಕೂಡ ಪ್ರೀತಿಸಿ ಒಂದು ಈ ಪತ್ರಿಕೆ ಒಂದು ಮೆರಗನ್ನು ತಂದು ಕೊಟ್ಟಿರ್ತಕ್ಕಂಥವ್ರು ಮತ್ತು ಎಲ್ಲರ ಜೊತೆ ಒಂದು ಪ್ರೀತಿ ವಾತ್ಸಲ್ಯದಿಂದ ಸ್ನೇಹಜೀವಿಯಾಗಿ ಪತ್ರಕರ್ತರಾಗಿರ್ತಕ್ಕಂಥ ಕುಂಬಾರವರಿಗೂ ಸಂಜೆವಾಣಿ ಇದೇ ರೀತಿ ನಿರಂತರವಾಗಿ ಬೆಳೀಲಿ, ಒಂದು ನಿಖರವಾಗಿರ್ತಕ್ಕಂಥ ಸುದ್ದಿಯ ಮುಖಾಂತರವಾಗಿ ಈಗ ಸಂಜೆವಾಣಿ ಅಂತಕ್ಕಂಥ ಪತ್ರಿಕೆ ಮುಂದೊಂದು ದಿನ ಕೇವಲ ಕರ್ನಾಟಕ ರಾಜ್ಯ, ಭಾರತ ದೇಶ, ವಿಶ್ವಾದ್ಯಂತ ಒಂದು ಒಳ್ಳೆಯ ಪತ್ರಿಕೆಯಾಗಿ ಹೊರಹೊಮ್ಮಲಿ ಅಂತಕ್ಕಂಥ ಶುಭ ಹಾರೈಸ್ತಾ ತಮ್ಮೆಲ್ಲರಿಗೂ ಪವಿತ್ರವಾಗಿರ್ತಕ್ಕಂಥ ದೀಪಾವಳಿ ಹಬ್ಬದ ಶುಭಾಶಯಗಳು.